ನಾನು ಈ ಕೋಗಿಲು ನಮ್ಮ ಕಸದ ಪಿಟ್ಟು ಹಿಂದೆ ಏನಿತ್ತು ಬಾರಿ ಬಾರಿ ಪಿಟ್ಟು ಈ ಜಾಗನ ಒಂದು ಒಂಬತ್ತತ್ತು ವರ್ಷದಿಂದನೇ ಇದನ್ನ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ವಿಚಾರಕ್ಕೆ ಸರ್ಕಾರ ಕೊಟ್ಟಿತ್ತು ಇವರೆಲ್ಲ ಹೊಸ್ದಾಗಿ ಬಂದು ಈಗ ನನ್ನ ಹತ್ರ ಎಲ್ಲ ಇಮೇಜಸ್ ಎಲ್ಲ ಇದೆ ಗೂಗಲ್ ಇಮೇಜಸ್ ಎಲ್ಲ ಇದೆ ರಾತ್ರೋರಾತ್ರಿ ಕೆಲವರೆಲ್ಲ ಬಂದು ಹಾಕೊಂಡಿದ್ದಾರೆ ಕೆಲವರೆಲ್ಲ ಓಟೆಲ್ ಲಿಸ್ಟ್ ಇದೆ ಅಕ್ಕಪಕ್ಕದಲ್ಲಿ ಓಟೆಲ್ ಲಿಸ್ಟ್ ಇದೆ ಈ ಜಾಗಕ್ಕೆ ಸರ್ಕಾರಿ ಜಾಗಕ್ಕೆ ಯಾರು ಓಟೆಲ್ ಲಿಸ್ಟ್ ಕೊಡಕ್ಕೆ ಹೋಗಲ್ಲ ಸೊ ಇಲ್ಲಿ ಬಂದ್ ಹಾಕಿದ್ದಾರೆ ಇವರಿಗೆ ತಿಳಿಸಿದ್ದಾರೆ ತೆಗಿತೀವಿ ಅಂತ ಅವರು ನಮಗಿಲ್ಲೇ ಇಲ್ಲೇ ಕನ್ಫರ್ಮ್ ಮಾಡಿಕೊಡಿ ಅಂತ ಕೂಡ ಕೆಲವರೆಲ್ಲ ಅರ್ಜಿ ಕೊಟ್ಟಿದ್ದಾರೆ ಕೇಳಿದ್ದಾರೆ ಇದು ರೆಗ್ಯುಲರ್ ಆಗಿ ನಡೀತದೆ ಸ್ಥಳೀಯ ಶಾಸಕರು ಕೂಡ ಇದ್ರ ಗಮನಕ್ಕೆ ತಂದು ಅವರು ಕೂಡ ಇಲ್ಲಿ ಮಾತಾಡಿದ್ದಾರೆ ಅವರು ಇದನ್ನ ನಾವು ಈ ರೀತಿ ರೆಗ್ಯುಲೈಸ್ ಮಾಡೋಕ್ಕಾಗಲ್ಲ ಇಲ್ಲಿ ಅಂತ ತಿಳಿಸಿದ್ದಾರೆ ಯಾಕಂದ್ರೆ ಇಲ್ಲಿ ನೀವು ನೋಡಿದ್ರಲ್ಲ ಲೀಚೆಟ್ ಪಿಂಟು ಪಿಟ್ಟು ಗುಂಡಿ ಗುಂಡಿ ಎಲ್ಲ ಇತ್ತು ಅದರ ಮೇಲೆ ಕಟ್ಕೊಂಡಿದ್ದಾರೆ ಆರೋಗ್ಯ ದೃಷ್ಟಿ ಸರಿ ಇಲ್ಲ ಅಂತ ಹೇಳಿದ್ದಾರೆ ಇದು ಕೆಲವರೆಲ್ಲ ರಾಜಕೀಯ ಬೆರೆಸ್ತಾ ಇದ್ದಾರೆ ಇದಕ್ಕೆ ರಾಜಕೀಯ ಎಲ್ಲ ಬೆರೆಸ್ತಾ ಇದ್ದಾರೆ ಕೇರಳ ಸಿಎಂ ಆದಿಯಾಗಿ ಕೆಲವರು ಕಮ್ಯುನಿಸ್ಟ್ ಅವರು ಪಾಪ ಎಲೆಕ್ಷನ್ ಸೋತೋಗ್ಬಿಡ್ತಾ ಇದೀವಿ ಅನ್ನೋ ಒಂದು ಭಯದಿಂದ ಮೈನಾರ್ಟಿಸ್ ಗೆ ಸಿಂಪತಿ ತೋರ್ಲಿಕ್ಕೆ ಹೇಳ್ತಾ ಇದಾರೆ ನೋಡಿ ಇಲ್ಲಿ ಮೈನಾರ್ಟಿಸ್ ಬಂದ ತಕ್ಷಣ ನನಗೆ ಜೈಕಾರ ಹೇಳ್ತಾ ಇದಾರೆ ಅವರೆಲ್ಲ ನಾವೇನಾದ್ರು ತಪ್ಪು ಮಾಡಿದ್ರೆ ಅವರು ನಾವು ಸಹಾಯ ಮಾಡೋದಿಲ್ಲ ಅನ್ನೋದು ಅವ್ರ ಭರವಸೆ ಇದ್ರೆ ಅವ್ರು ಧಿಕ್ಕಾರ ಕರಿಬೇಕಾಯ್ತು ಅವರೆಲ್ಲ ಜೈಕಾರ ಹೇಳ್ತಾ ಇದಾರೆ ನಾವು ಅವ್ರಿಗೂ ಕೂಡ ಯಾರು ಇದಕ್ಕೆ ಹರ್ರಿದ್ದಾರೆ ಯಾರು ಮನೆ ಇಲ್ಲ ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ ಇಲ್ಲಿ ಕೆಲವರೆಲ್ಲ ದುಡ್ಡು ಕಾಸು ಇಸ್ಕೊಂಡು ಕೂಡ ಇಲ್ಲೆಲ್ಲ ಇಲ್ಲಿಗಲ್ ಆಗಿ ಕಟ್ಟಿಕೊಳ್ಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಬೆಂಗಳೂರು ನಗರನ ನಾವು ಯಾವತ್ತೂ ಕೂಡ ಇದನ್ನ ಬೇರೆ ರಾಜ್ಯಗಳಲ್ಲಿ ಇದನ್ನ ಸ್ಲಮ್ಗಳು ಕ್ರಿಯೇಟ್ ಮಾಡಲಿಕ್ಕೆ ಆಗೋದಿಲ್ಲ ಇದೆಲ್ಲ ಟೆಂಪ್ರರಿ ಸುಮ್ಮನೆ ಬಂದು ಹಾಕೊಂಡು ಕೂತಿದ್ದಾರೆ ತಿಳಿಸಿದ್ದಾರೆ ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ ಇದು ರೆಗ್ಯುಲರ್ ಆಗಿ ನಡೀತಾ ಇರ್ತದೆ ಹದಿನೈದು ದಿನಕ್ಕೊಂದ್ಸತಿ ಇದೆಲ್ಲ ಈ ರೀತಿ ಎಲ್ಲ ಆಕ್ಷನ್ ಎಲ್ಲ ಕಡೆ ಬೆಂಗಳೂರಲ್ಲಿ ಮಾಡ್ತಾ ಇರ್ತಾರೆ ಬಿಡಿಎನು ಮಾಡ್ತಾ ಇರ್ತದೆ ಕಾರ್ಪೊರೇಷನ್ ಮಾಡ್ತಾ ಇರ್ತದೆ ಇದು ರೆಗ್ಯುಲರ್ ಪ್ರೊಸೀಜರ್ ಇದು ಎಲ್ಲೆಲ್ಲಿ ಸರ್ಕಾರಿ ಆಸ್ತಿಗಳು ಇರ್ತದೆ ಈಗ ನೀವು ಇಲ್ಲಿ ಕಾಂಪೌಂಡ್ ನೋಡಿದಿರಿ ಈ ಕಾಂಪೌಂಡ್ ಇವತ್ತೇನು ಹಾಕಿಲ್ಲ ಈ ಕಾಂಪೌಂಡ್ ಸುಮಾರು ಹಿಂದೆನೆ ರೀ ಕಾಂಟ್ರಾಕ್ಟ್ ಟೆಂಡರ್ ಕರೆದಿರೋದಕ್ಕೆ ಕಾಂಪೌಂಡ್ ಎರಡು ವರ್ಷದಿಂದ ಅದಕ್ಕೆ ಟೆಂಡರ್ ಕರೆದು ಕಾಂಪೌಂಡ್ ಹಾಕಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಆಗ ಸ್ವಲ್ಪ ಎಲ್ಲ ಜಾಸ್ತಿ ಹಾಕೊಂಡು ಬಂದಿದ್ದಾರೆ ಸೊ ಕಾನೂನು ಪ್ರಕಾರ ಅವ್ರು ಮಾಡಿದ್ದಾರೆ ಬಟ್ ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅಕಸ್ಮಾತ್ ಯಾರಿಗಾರು ಜಾಗ ಇಲ್ಲ ಅಂತಂದ್ರೆ ನಮ್ಮ ಸರ್ಕಾರದಲ್ಲೇ ಒಂದು ಪಾಲಿಸಿ ಇದೆ ಅವ್ರಿಗೆಲ್ಲ ಮನೆ ಸೈಟ್ಗಳು ಕೊಡುವಂಥದ್ದು ಈಗ ಚೀಫ್ ಮಿನಿಸ್ಟರು ನನ್ನ ನನ್ನೆಲ್ಲ ಕರೆದಿದ್ದಾರೆ ಮೀಟಿಂಗ್ಗೆ ಸೊ ನಾನೇ ಅದಕ್ಕೆ ಬೆಳಗ್ಗೆ ಕರೆದಿದ್ರು ನಾನು ಕಾರವಾರಗೆ ಹೋಗಿದ್ದೆ ಅಲ್ಲಿ ಕರಾವಳಿ ಉತ್ಸವಕ್ಕೆ ಹೋಗಿದ್ದೆ ನಾನು ಚೀಫ್ ಮಿನಿಸ್ಟರ್ ಹೇಳ್ಬಿಟ್ಟು ಸಿ ಸಿಎಂ ನಾವು ಇಬ್ಬರು ಹೋಗಬೇಕಾಗಿತ್ತು ನಾನು ಹೋಗಿದ್ದೆ ಅದಕ್ಕೆ ಮುಂಚಿತವಾಗಿ ನಾನೇ ಕಣ್ಣಲ್ಲಿ ನೋಡಬೇಕು ಯಾಕೆಂದ್ರೆ ಸೀಯಿಂಗ್ ಇಸ್ ಬಿಲೀವಿಂಗ್ ಕಣ್ಣಲ್ಲಿ ನೋಡಿದಾಗ ಮಾತ್ರ ನಮಗೆ ಕೆಲವು ವಿಚಾರಗಳು ಗೊತ್ತಾಗ್ತದೆ ಆ ದೃಷ್ಟಿಯಿಂದ ನಾನೇ ಏರ್ಪೋರ್ಟ್ ಇಂದ ನೇರವಾಗಿ ಇಲ್ಲಿಗೆ ಬಂದಿದ್ದೀನಿ ಮಾಡೋಣ ಈ ಪ್ರಾಬ್ಲಮ್ ಸಾರ್ಟ್ಔಟ್ ಮಾಡೋದು ನಾವೆಲ್ಲ ಇದೆಲ್ಲ ಪಬ್ಲಿಕ್ ಅಲ್ಲಿ ನಾನೆಲ್ಲ ಹೇಳಕ್ ಆಗಲ್ಲ ನಮ್ಮ ಹತ್ರ ಇನ್ವೆಸ್ಟಿಗೇಷನ್ ಇದೆ ಟೀಮ್ ಇದೆ ಪ್ರತಿ ವಾರ ಪ್ರತಿ ವರ್ಷದ್ದು ಕೂಡ ಗೂಗಲ್ ಇಮೇಜಸ್ ಎಲ್ಲ ಇಲ್ಲಿದೆ ಅದೆಲ್ಲ ನಾನೆಲ್ಲ ಬಿಡುಗಡೆ ಮಾಡ್ತೀನಿ ಖಂಡಿತ ಅವರೆಲ್ಲ ಬರ್ಕೊಡ್ತಾರೆ ನಮ್ಗೆ ಯಾರು ಬರ್ಕೊಡ್ಬೇಕು ಯಾರು ಇದಕ್ಕೆ ಇಲ್ಲಿ ಅಗ್ರಿಮೆಂಟ್ ಕಾಪಿನೂ ಇದೆ ಗೌರ್ಮೆಂಟ್ ಜಾಗಕ್ಕೆ ಮಾಡಿರಂತ ಅಗ್ರಿಮೆಂಟ್ ಜಾಗ ಇಲ್ಲಿ ಹತ್ತ ಸಾವಿರ ಇಸ್ಕೊಂಡು ರೆಂಟ್ ಟೆನೆಂಟ್ ರೆಂಟಲ್ ರೆಂಟ್ ಅಲ್ಲಿ ಸ್ವಂತ ಆಸ್ತಿ ತರ ಕೊಟ್ಟಿರೋ ಅಗ್ರಿಮೆಂಟ್ ಕಾಪಿಗಳು ಅದೇ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟಿದ್ದಾರೆ ಇಬ್ಬರು ವ್ಯಕ್ತಿಗಳು ಒಂದೂವರೆ ಎರಡ್ ಲಕ್ಷ ತೆಗೆದುಕೊಂಡು ನಮ್ಮ ಹತ್ರ ಸೈಟ್ ನೂರು ಇಪ್ಪತ್ನಾಲ್ಕರಲ್ಲಿ ಮಹಿಳೆಯರು ಅದೇ ಅದೇ ಮಹಿಳೆಯರು ಹೇಳಿದ್ದಾರೆ ಅಲ್ಲ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಟ್ಬಿಟ್ಟು ನಮ್ಮ ಹತ್ರ ಮಾಡಿದ್ದಾರೆ ಅಂತ ಅದಕ್ಕೆಲ್ಲ ಅವರದೆಲ್ಲ ಅವ್ರ ಹೆಸರುಗಳೆಲ್ಲ ದಾಖಲೆಗಳೆಲ್ಲ ನಾವು ತೆಗೆದುಕೊಳ್ತೀವಿ ಈ ರೀತಿ ಲ್ಯಾಂಡ್ ಗ್ರಾಬರ್ಸ್ಗೆಲ್ಲ ಬೆಂಗಳೂರಲ್ಲಿ ಅವಕಾಶ ಆಗಲ್ಲ ಸೊ ಬಟ್ ಯಾರು ಬಡೋರಿದ್ದಾರೆ ಖಂಡಿತ ಅವ್ರಿಗೆ ಸಹಾಯ ಮಾಡಬೇಕು ಅದನ್ನೆಲ್ಲ ನಾವು ನೋಡಿ ನಾವು ಮಾಡ್ತೀವಿ ನಾನು ವೋಟರ್ ಲಿಸ್ಟ್ನೆಲ್ಲ ತೆಗೆದು ನೋಡಿದೆ ಕಾಪಿಗಳ ತೆಗೆದುಕೊಂಡಿದೀನಿ ಈ ಪಕ್ಕದ ನಂಬರ್ಗಳಲ್ಲಿ ಕೆಲವರೆಲ್ಲ ವಾಸವಾಗಿದ್ದವರೆಲ್ಲ ಕೆಲವರು ಇದ್ದಾರೆ ಅವರು ಅಲ್ಲಿ ಅಡ್ರೆಸ್ ಇದೆ ಇಲ್ಲಿ ಅಡ್ರೆಸ್ ಏನಿಲ್ಲ ಈ ನಂಬರ್ ಅಡ್ರೆಸ್ ಏನಿಲ್ಲ ಇದನ್ನು ನಾವು ನೋಡ್ತೀವಿ ಸೊ ನಮ್ಮ ಸ್ಥಳೀಯ ಮುಖಂಡರುಗಳು ಕೂಡ ಇದ್ರ ಬಗ್ಗೆ ಬೇಕಾದಷ್ಟು ಜನ ಇದ್ರ ಬಗ್ಗೆ ವಿಚಾರ ಎಲ್ಲ ತಿಳಿಸಿದ್ದಾರೆ ಯಾರು ನ್ಯಾಯ ನಿಜವಾಗ ತೊಂದರೆ ಆಗಿದೆ ಅವ್ರಿಗೆ ನ್ಯಾಯ ಒದಿಸ್ಕೊಡುವಂತ ಕೆಲಸ ಮಾಡ್ತೀವಿ ಬಟ್ ಬೇರೆಯವರು ರಾಜಕಾರಣ ಇಲ್ಲಿ ಮಾಡ್ ಕೇರಳ ಅವರೆಲ್ಲ ರಾಜಕಾರಣ ಮಾಡ್ಬೇಕು ಪಾಪ ಎಲೆಕ್ಷನ್ ಯಾವ ಮುಜುಗರನೂ ಇಲ್ಲ ಯಾವ ಮುಜುಗರನೂ ಇಲ್ಲ ಬೆಂಗಳೂರು ನಗರದ ಸ್ವಚ್ಛತೆನ ನಾವು ಕಾಪಾಡಬೇಕು ಕಾನೂನು ಕಾಪಾಡಬೇಕು ಯಾರಾದರೂ ಬಂದು ಬಂದವನೆಲ್ಲ ಇಲ್ಲಿಗೆಲ್ಲ ನಾವೆಲ್ಲ ಆ ಥರ ಹಾಕಕ್ಕೆ ಬಿಡಕ್ಕಾಗಲ್ಲ ಪ್ರತಿಯೊಂದಕ್ಕೂ ದಾಖಲೆ ಇರಬೇಕು ಯಾವ ಮುಜುಗರನೂ ಇಲ್ಲ ಈಗ ನಿಮ್ಮ ಮನೆ ಮುಂದೆ ಬಂದು ಯಾರು ಬಂದು ಪಕ್ಕದಲ್ಲಿ ಹಾಕೋಗ್ಬಿಟ್ರೆ ಬಿಟ್ ಬಿಟ್ಬಿಡ್ತೀರಾ ನೀವು ಇದು ಅವ್ರ ಕಾರ್ಪೊರೇಷನ್ ಅವರು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅವರು ಒಂದು ಅದಕ್ಕೆ ಆದಂತ ಇಲಾಖೆ ಇಟ್ಟಿದ್ದೀವಿ ಅದಕ್ಕೆ ಅವರು ಇಲ್ಲಿ ಅದನ್ನ ರಕ್ಷಣೆ ಮಾಡಕ್ಕೆ ಕಾಂಪೌಂಡ್ ಅರ್ಧ ಕಾಂಪೌಂಡ್ ಆಗಲೇ ಹಾಕಿದ್ದಾರೆ ಇನ್ನು ಅರ್ಧ ಹಾಕಬೇಕಾಗಿತ್ತು ಅಷ್ಟೊಳಗೆ ಬಂದು ಅದನ್ನು ಅವರಿಗೆಲ್ಲ ತಿಳಿಸೇ ಕೆಲಸ ಮಾಡಿದ್ದಾರೆ ಸಿ ಕೇರಳ ಸಿಎಂ ಇಸ್ ಡೂಯಿಂಗ್ ಪಾಲಿಟಿಕ್ಸ್ ಈಸ್ ಎಲೆಕ್ಷನ್ ಈಸ್ ಇನ್ ಅ ಟೈಮ್ ಆಫ್ ಲೂಸಿಂಗ್ ಇಸ್ ಎಲೆಕ್ಷನ್ ಈಸ್ ಟು ಡೂ ಪಾಲಿಟಿಕ್ಸ್ ವಿ ಡಜಂಟ್ ವಾಂಟೆಡ್ ಇನ್ವಾಲ್ವ್ ಇನ್ ಐ i ರಿಕ್ವೆಸ್ಟಿಂಗ್ ಹಿಮ್ ಯು ಶುಡ್ ಬಿ be ಆಫ್ ದಿಸ್ this this ಲೋಕಲ್ ಇಶ್ಯೂ ದಿ issue the, we ಟು ಸೇಫ್ ಗಾರ್ಡ್ the ಇಂಟ್ರೆಸ್ಟ್ ಆಫ್ the ಹೆಲ್ತ್ ಅಸಾರ್ಡ್ We don't, we don't want illegal people to occupy in a government property. that is why there is a lot of you and cry in the, this one. We don't, we don't want to create slums in bangalore. this is a city with a lot of this one. like i don't want to comment on other cities, but it is our duty to protect the government properties. we are doing it. if anyone have been affected, if they doesn't have houses, we have an opportunity. we have a uh, provision to give them houses. definitely we'll help all of them. So <laughs> I, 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 I suppose, of course, of course, we, we have got a representation, we have got allegations. Some of them have collected 1 lakh, 2 lakh rupees to put here uh, this one. Lot of women have said, lot of people also have communicated to me. They have given some agreement as if they are the owners. We have collected, we definitely will take action against all those. Uh, so, what is people. the interest of Kerala in Karnataka? We don't want any Keralites. Our uh, chief minister, let him do his job. We will do our job.